ಹಂಚಿಪುರ ವಲಯ ಹೆಚ್ಡಿಕೋಟೆ ತಾಲೂಕು ಸಾಗರಿ ಗ್ರಾಮದಲ್ಲಿ ಪೂಜ್ಯರಾದ ವೀರೇಂದ್ರ ಹೆಗ್ಗಡೆಯವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಲಕ್ಷ್ಮೀ ಪೂಜಾ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ ತಾಲೂಕು ಯೋಜನಾಧಿಕಾರಿ ಭಾಸ್ಕರ್ ವಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೋಮಣ್ಣ, ಗ್ರಾಮದ ಮುಖಂಡರಾದ ಶಂಕರ್, ಸಿದ್ದರಾಜು, ಮೇಲ್ವಿಚಾರಕಿ ಸಲೀಂ, ಅರ್ಚಕರಾದ ಶಿವಕುಮಾರ್ ಸ್ವಾಮೀಜಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ನಂತರ ತಾಲೂಕು ಯೋಜನಾಧಿಕಾರಿ ಭಾಸ್ಕರ್ ವಿ ಮಾತನಾಡಿದರು. ಈ ವೇಳೆ ಸೇವಾ ಪ್ರತಿನಿಧಿಗಳಾದ ನಾಗಮ್ಮ, ಶಿವಕುಮಾರ್, ಉಮೇಶ್, ನಿಂಗರಾಜಮ್ಮ, ಚಂದನ, ಗೋಕುಲ, ದಿವ್ಯಾ, ಸಂಘದ ಸದಸ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
असतो मा सद्गमय, तमसो मा ज्योतिर्गमय, मृत्योर्मा अमृतंगमय। ಓಂ ಶಾಂತಿ.
ಇವತ್ತು ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥ ಈ ಸಂಸ್ಥೆಯನ್ನು ಕಟ್ಟಿ 44 ವರ್ಷಗಳಾಯಿತು. 1982ನೇ ಇಸವಿಯಲ್ಲಿ, ಅದು 45 ವರ್ಷ ಇವತ್ತು. 82ನೇ ಇಸವಿಯಲ್ಲಿ ಪ್ರಾರಂಭ ಆದಂಥ ಈ ಸಂಸ್ಥೆ ಇವತ್ತು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೂಡ ಇವತ್ತು ನಡೀತಾ ಇದೆ. ನಮ್ಮಂಥ ಕಾರ್ಯಕರ್ತರು ಇವತ್ತು ನಮ್ಮ ಸಲ್ಮಾ ಮೇಡಮ್ ಇದ್ದಾರೆ, ನಾವಿದ್ದೀವಿ, ನಾವೆಲ್ಲರೂ ಕೂಡ ಇವತ್ತು ಯಾವುದೇ ಜಾತಿ ಧರ್ಮಕ್ಕೆ ಸೇರಿದವರಲ್ಲ, ಎಲ್ಲ ಜಾತಿ ಧರ್ಮದವರನ್ನು ಕೂಡ ನಮ್ಮ ಸಂಘದ ಧರ್ಮಸ್ಥಳದ ಗ್ರಾಮ ಯೋಜನೆಯ ಕೆಲಸಕ್ಕೆ ಸೇರಿಸಿಕೊಂಡಿದ್ದಾರೆ. 44,000 ಜನ ಕಾರ್ಯಕರ್ತರು ಪೂಜ್ಯರ ಜೊತೆಗೆ ಈ ಗ್ರಾಮಾಭಿವೃದ್ಧಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮೊದಲವರಿಗೆ ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮವನ್ನು ಸಾಗರೆಯಲ್ಲಿ ಲಕ್ಷ್ಮಿಯನ್ನು ಇಟ್ಟು ಪೂಜೆ ಮಾಡಿದಂತ ಒಂದು ಜನ ಇದ್ರೆ ಅದು ಸಾಗರೆಯವರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇವತ್ತು ಬೇರೆ ಎಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಿಲ್ಲ. ಆದ್ರೆ ಇವತ್ತು ಇಲ್ಲಿ ನೀವೆಲ್ಲ ಹಮ್ಮಿಕೊಂಡಿದ್ದೀರಿ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ನಿಮ್ಮ ಸಲ್ಮಾ ಮೇಡಮ್ ಅವರು. ಅವರು ನಿಮ್ಮನ್ನೆಲ್ಲರನ್ನೇ ಕರೆದು ಇವತ್ತು ಈ ಪೂಜೆಯನ್ನು ಮಾಡಿಸಿ ಪೂಜ್ಯರಿಗೆ ಗೌರವಾರ್ಪಣೆಯನ್ನು ಮಾಡಿದ್ದಾರೆ. ಇಲ್ಲಿರುವಂತಹ ಸೋಮಣ್ಣ ಅವರು, ನಮ್ಮ ಯಜಮಾನರಾಗಿರುವಂತಹ ಸಿದ್ದರಾಜಣ್ಣವರು, ಶಂಕರಣ್ಣವರು, ನೀವೆಲ್ಲರೂ ಸೇರಿ ಇಲ್ಲಿ ತುಂಬಾ ಜನ ಹೊರಗಡೆ ಎದುರುಗಡೆ ಇರ್ಬೋದು, ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದಂತ ಎಲ್ಲ ಜನ ಇರ್ಬೋದು. ನಾನು ಅವರಿಗೆ ದೊಡ್ಡ ಧನ್ಯವಾದವನ್ನು ಹೇಳ್ತೇನೆ. ಇನ್ನು ಹೇಳಿದ್ರೆ 11 ಗಂಟೆ ರಾತ್ರಿವರೆಗೂ ಇದ್ದು ಈ ಕಾರ್ಯಕ್ರಮ ಎಷ್ಟು ಶಿಸ್ತುಬದ್ಧವಾಗಿ ನಡೆಸಿಕೊಟ್ಟಂತ ಎಲ್ಲರಿಗೂ ನಾನು ತಲೆಬಾಗಿ ನಾನು ನಮಸ್ಕಾರ ಮಾಡ್ತೇನೆ. ಅಷ್ಟು ದೊಡ್ಡ ಧನ್ಯವಾದವನ್ನು ಹೇಳಬೇಕು. ಯಾಕಂದ್ರೆ ಪೂಜ್ಯರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ. ನೀವು ಅರ್ಥ ಮಾಡ್ಕೊಂಡು ತುಂಬಾ ಹೊತ್ತು ನನಗೆ ಮಾತಾಡ್ಲಿಕ್ಕೆ ಸಮಯ ಇಲ್ಲ. ಬಂಧುಗಳೇ, ಪೂಜ್ಯರ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ಪ್ರತಿನಿತ್ಯ ಸಾವಿರಾರು ಜನಕ್ಕೆ ಒಂದೇ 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 ಪಂಕ್ತಿಯಲ್ಲಿ 33,000 ಜನ ಕೂತ್ಕೊಳ್ಳುವಂತ ವ್ಯವಸ್ಥೆ ಧರ್ಮಸ್ಥಳದಲ್ಲಿದೆ.
ಇತ್ತೀಚೆಗೆ ಕ್ಯೂ ತುಂಬಾ ಜನ ಅಲ್ಲಿ ಬಂದು ಜನ ರಾಶಿ ಬರ್ತಾರೆ, ಅಲ್ಲಿ ಕ್ಯೂ ನಿಲ್ಲಕ್ಕಾಗಲ್ಲ ಅಂತ ಹೇಳಿ ತಿರುಪತಿಯಲ್ಲಿ ಇರುವಾಗೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಲ್ಲಲ್ಲಿ ಬೇರೆ ಬೇರೆ ಹಾಲ್ಗಳನ್ನ ಮಾಡಿ ಅಲ್ಲಿ ರೆಸ್ಟ್ ಮಾಡ್ಕೊಂಡು ಮತ್ತೆ ಧರ್ಮಸ್ಥಳಕ್ಕೆ ದೇವರ ದರ್ಶನಕ್ಕೆ ಹೋಗುವಂತ ವ್ಯವಸ್ಥೆ ಕೂಡ ಪೂಜ್ಯರ ಧರ್ಮಸ್ಥಳದಲ್ಲಿ ಮಾಡಿದ್ದಾರೆ. ಇನ್ನು ಧರ್ಮಸ್ಥಳದಲ್ಲಿ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಅಂತ ಇದೆ, ಅದು ಪೂಜ್ಯರ ನೇತೃತ್ವದಲ್ಲಿ ಇದೆ. ಅಂದ್ರೆ ಆಯುರ್ವೇದಿಕ್ ಔಷಧಿಗಳ ಮೂಲಕ ನಮ್ಮ ದೇಹದಲ್ಲಿ ಬಂದಿರುವಂತಹ ಈ ವಾತ ಈ ರೀತಿಯ ಕಾಯಿಲೆಗಳಿಗೆ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಚಿಕಿತ್ಸೆಯನ್ನು ಕೊಡುವಂತಹ ಒಂದು ಆಸ್ಪತ್ರೆಗಳನ್ನ ಅಲ್ಲಿ ಮಾಡಿದ್ದಾರೆ. ಬೇರೆ ಬೇರೆ ಮೆಡಿಕಲ್ ಕಾಲೇಜುಗಳನ್ನು ಮಾಡಿದ್ದಾರೆ, ಶಿಕ್ಷಣ ಸಂಸ್ಥೆಗಳನ್ನು ಪೂಜ್ಯರು ಮಾಡಿದ್ದಾರೆ. ಹಾಗಾಗಿ ಇನ್ನೂ ಒಂದು ಪ್ರಾರಂಭದಲ್ಲಿ ಕಳೆದ ಸುಮಾರು ವರ್ಷಗಳ ಹಿಂದೆ ಒಂದು ಸಂಚಾರಿ ಆಸ್ಪತ್ರೆಯನ್ನು ಮಾಡಿದರು. ಒಂದು ಬಸ್ಸಿನ ಮೂಲಕ ಡಾಕ್ಟರ್ನಲ್ಲಿ ಕೂರಿಸ್ಕೊಂಡು ಒಂದು ಮೆಡಿಸಿನ್ಗಳನ್ನ, ಔಷಧಿಗಳನ್ನ ದಾನ ಮಾಡುವಂತ ಕೆಲಸ, ಔಷಧಿ ದಾನ ಮಾಡುವಂತ ಕೆಲಸವನ್ನ ಒಂದು ಬಸ್ಸಿನ ಮೂಲಕ, ಸಂಚಾರಿ ಆಸ್ಪತ್ರೆಯ ಮೂಲಕ ಎಲ್ಲ ಹಳ್ಳಿಗಳಲ್ಲಿ ಒಂದೊಂದು ವಾರ ಬಸ್ ಇದ್ದು ಜನರಿಗೆ ಔಷಧಿ ಕೊಡುವಂತ ಕೆಲಸ. ಅಂದ್ರೆ ಅವಾಗಿನ ಕಾಲ ಅಷ್ಟು ಕಷ್ಟ ಇತ್ತು, 1 ರೂಪಾಯಿಗೂ ಬಡತನ ಇತ್ತು. ಹಾಗಾಗಿ ಅಂತ ದಿನಗಳಲ್ಲಿ ಬಸ್ಸನ್ನ ಹಳ್ಳಿ ಹಳ್ಳಿಗೆ ಕೊಟ್ಟು ಔಷಧಿಗಳನ್ನ ದಾನ ಮಾಡುವ ಕೆಲಸವನ್ನು ಪೂಜ್ಯರು ಮಾಡಿದ್ರು.